ಹಾಯ್, ನಮಸ್ತೆ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 2025ರ ವಾರ್ಷಿಕ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ. ಈ 5 ರಾಶಿಯವರಿಗೆ ಭಯಂಕರ ಅದೃಷ್ಟ ಬದಲಾಗಲಿದೆ. ಅಂದರೆ ಶುಕ್ರ ದಶೆ ಆರಂಭವಾಗಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಈ 5 ರಾಶಿಯವರಿಗೆ ಅದೃಷ್ಟ ಕುಲಾಯಿಸಲಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ 5 ರಾಶಿಯವರು ಏನೇನು ಶುಕ್ರದಶೆ ಆರಂಭವಾಗಿರುವುದರಿಂದ ಇವರ ಅದೃಷ್ಟ ಏನು ಬದಲಾಗಲಿದೆ, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವೇನು ಮಾಡಬೇಕು, ವಿಡಿಯೋನ ಸ್ಕಿಪ್ ಮಾಡಬಾರ್ದು. ವಿಡಿಯೋನ ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಶುಕ್ರದಶೆ ಆರಂಭವಾಗಿರುವುದಂತೂ ನಿಜ. 2025ರಲ್ಲಿ ಈ 5 ರಾಶಿಯವರಿಗೆ ಉನ್ನತ ಸ್ಥಾನದಲ್ಲಿ ಬದಲಾವಣೆಯನ್ನು ನೋಡಲಿದ್ದಾರೆ. ಅಂದರೆ ಜೀವನ ಮಟ್ಟ ಎಷ್ಟರ ಮಟ್ಟಿಗೆ ಬದಲಾಗಲಿದೆ ಅಂದರೆ 2025ರ ವರ್ಷ ಪೂರ್ತಿ ಇವರ ಜೀವನ ತುಂಬಾ ಬದಲಾಗುತ್ತೆ ಸ್ನೇಹಿತರೆ. ಸೊ ಹಾಗೆ ಇದ್ದರೆ ಅತಿಯಾದ ಧನಲಾಭವನ್ನು ಕೂಡ ನೋಡಲಿದ್ದಾರೆ. ಇದರ ಜೊತೆಗೆ ಪರಿಹಾರನೂ ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನಾನು ಮೊದಲೇ ಹೇಳಿರುವ ಹಾಗೆ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಓಕೆ, ಮೊದಲನೇ ರಾಶಿ ಬಂದು ತುಲಾರಾಶಿಯವರಿಗೆ. ತುಲಾರಾಶಿಯವರಿಗೆ ಶುಕ್ರದಶೆ ಆರಂಭವಾಗಿರುವುದರಿಂದ ಸ್ನೇಹಿತರೆ, ಮನೋರಂಜನೆಗೆ ಸಂಬಂಧಿಸಿದ ಚಟುವಟಿಕೆಗಳಲ್ಲಿ ಸಮಯ ಕಳೆಯಲಿದೆ. ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ನಡೆಯುತ್ತಿರುವ ವಿವಾದವಿದ್ದರೆ ಅದನ್ನು ಪರಿಹರಿಸುವ ಸಮಯ ಅಂತಲೇ ಹೇಳ್ಬೋದು. ಏನಾದ್ರೂ 2025ರಲ್ಲಿ ನಿಮಗೆ ಬಾಕಿ ಉಳಿದಿರುವ ಹಣ ಯಾರು ಕೊಡಬೇಕು ಅಂತಂದರೆ 2025ರಲ್ಲಿ ಅವರಾಗಿ ಅವರು ಬಂದು ಕೊಡ್ತಾರೆ ಸ್ನೇಹಿತರೆ. ತುಲಾರಾಶಿಯವರಿಗೆ ನೀವು ಸೃಜನಶೀಲ ಕೆಲಸಗಳಲ್ಲಿಯೂ ಆಸಕ್ತಿ ಹೊಂದುತ್ತೀರಿ. ನಿಮ್ಮ ದೈನಂದಿನ ದಿನಚರಿಯನ್ನು ವ್ಯವಸ್ಥಿತವಾಗಿ ಇಟ್ಟುಕೊಳ್ಬಹುದು. ಅವಶ್ಯಕ ಇಲ್ಲದಿದ್ದರೆ ಅಜಾಗರೂಕತೆಯಿಂದ ಪ್ರಮುಖ ಕೆಲಸ ತಪ್ಪಬಹುದು ಸ್ನೇಹಿತರೆ. ಅತಿಯಾದ ಧನಲಾಭವನ್ನು 2025ರ ವರ್ಷ ಪೂರ್ತಿ ನೋಡಲಿದ್ದೀರಿ. ಲಕ್ಷ್ಮೀದೇವಿ ಕೃಪೆ ಇರುವುದರಿಂದ ತುಲಾರಾಶಿಯವರಿಗೆ ಶುಕ್ರದಶೆ ಆರಂಭವಾಗಿರುವುದರಿಂದ ಧನಲಾಭ ನಿಮ್ಮ ಮನೆಗೆ ಆಗಮಿಸುತ್ತದೆ ಅಂತಲೇ ಹೇಳ್ಬೋದು. ಅಚಾನಕ್ಕಾಗಿ ಧನಲಾಭ ಜೊತೆಗೆ ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡುವರಲ್ಲಿ ಮುಂದಾಗುತ್ತೀರಿ ಸ್ನೇಹಿತರೆ. ಆದರೆ ಸ್ವಲ್ಪ ಎಚ್ಚರಿಕೆ ಏನಂತಂದರೆ, ಏನೇ ವಸ್ತುಗಳನ್ನು ತಗೋಬೇಕಾದ್ರೆ ನಿಮ್ಮ ನಿರ್ಧಾರದ ಮೇಲೆ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ಕೂಡ 2 ವರ್ಷಗಳ ನಂತರ ಶುಕ್ರದಶೆ ಆರಂಭವಾಗಿರುವುದರಿಂದ ಸ್ನೇಹಿತರೆ, ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತದೆ. ಮೊದಲೇ ಹೇಳುವ ಹಾಗೆ ನಿಮ್ಮ ಆರೋಗ್ಯದಲ್ಲಿ ಏನೂ ಏರುಪೇರು ಕಾಣುವುದಿಲ್ಲ. ನಿಮ್ಮ ಆರೋಗ್ಯ ತುಂಬಾ ಉತ್ತಮವಾಗಿರುತ್ತದೆ. ವಿಮೆ ಮತ್ತು ಇತರ ಕೆಲಸಗಳಲ್ಲಿ ಹೂಡಿಕೆಯು ಅತ್ಯುತ್ತಮವಾಗಿರುತ್ತದೆ. ಹಣ ಎರವಲು ಪಡೆಯಲು ಸಂಬಂಧಿಸಿದ ವ್ಯವಹಾರಗಳನ್ನು ಮಾಡಬೇಡಿ. ಮನೆಯ ವಿಷಯಗಳಲ್ಲಿ ಹೆಚ್ಚು ಹಸ್ತಕ್ಷೇಪ ಮಾಡುವುದು ಸೂಕ್ತವಲ್ಲ. ಯೋಜನೆಗಳನ್ನು ರೂಪಿಸುವುದರೊಂದಿಗೆ ಅವುಗಳನ್ನು ಪ್ರಾರಂಭಿಸುವುದು ಸಹ ಮುಖ್ಯವಾಗಿರುತ್ತದೆ.
ನೌಕರರು ಮತ್ತು ಸಿಬ್ಬಂದಿಯ ಸಂಪೂರ್ಣ ಬೆಂಬಲ ಪಡೆಯಬಹುದು. ನೀವು ಕೂಡ 2025ರಲ್ಲಿ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ ಲಕ್ಷ್ಮೀದೇವಿ ಕೃಪೆಯಿಂದ. ಸ್ನೇಹಿತರೆ, ನಿಮಗೆ ಮಂಗಳವಾರ ಮತ್ತು ಶುಕ್ರವಾರ ತಪ್ಪದೆ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡುವುದರಿಂದ ಇನ್ನು ಮುಂದಿನ ದಿನಗಳಲ್ಲಿ ದುಡ್ಡಿನ ಸುರಿಮಳೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಬಿದ್ದ ಕಷ್ಟ ಎಲ್ಲ ದೂರ ಹೋಗಿ ಲಕ್ಷ್ಮೀ ದೇವಿ ಕೃಪೆ ಅಥವಾ ಶುಕ್ರದೆಸೆ ಆರಂಭವಾಗಿರುವುದರಿಂದ ವೃಶ್ಚಿಕ ರಾಶಿಯವರಿಗೆ ಭಾರಿ ಧನ ಲಾಭವನ್ನು ನೋಡಲಿದ್ದೀರಿ. ಆಕಸ್ಮಿಕ ಅದೃಷ್ಟ ಅಂತಂದರೆ ತಪ್ಪಾಗೋದಿಲ್ಲ. ನಿಮಗೂ ಕೂಡ ಸ್ನೇಹಿತರೆ, ಯಾರ ಜೊತೆ ಮಾತನಾಡಬೇಕು ಅಂದರೆ, ಸಂಬಂಧಿಕರ ಜೊತೆ ನೀವು ಏನಾದ್ರು ಚರ್ಚೆ ಮಾಡಬೇಕು ಅಂದರೆ ಸ್ವಲ್ಪ ಗಮನವಿಟ್ಟು ಚರ್ಚೆ ಮಾಡಬೇಕಾಗುತ್ತದೆ. ವಾದ ವಿವಾದಗಳು ಬೇಡ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಧನುಷ್ ರಾಶಿಯವರಿಗೆ. ಧನುಷ್ ಅವ್ರಿಗೂ ಕೂಡ ಸ್ನೇಹಿತರೆ, ನಿಮಗೆ ಅತಿಯಾದ ಧನಲಾಭವನ್ನು 2025ರಿಂದ ಹಿಡಿದು 2027ರವರೆಗೂ ನೋಡಲಿದ್ದೀರಿ. ಆದರೆ ಒಂದು ಎಚ್ಚರಿಕೆ ಮಾತು ಏನಂದರೆ, ಮಿತಿಯಾದ ಖರ್ಚು ಒಳ್ಳೆಯದು ಸ್ನೇಹಿತರೆ, ಅತಿಯಾದ ಖರ್ಚು ಯಾವುದಕ್ಕೂ ಒಳ್ಳೆಯದಲ್ಲ ಅಂತ ಹೇಳ್ತಾ, ನಿಮ್ಮ ಆತ್ಮವಿಶ್ವಾಸ ಮತ್ತು ಸ್ಥೈರ್ಯ ಸಹಾಯದಿಂದ ನೀವು ನಿರ್ದಿಷ್ಟ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಪ್ರಭಾವಿ ವ್ಯಕ್ತಿಯೊಂದಿಗೆ ಸಭೆಯ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಗೊಳಿಸಲಿದೆ. ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ. ಮತ್ತು ಆಸ್ತಿ ವಿಚಾರದಲ್ಲಿ ನಿಮ್ಮ ಕೈಗೆ ಸೇರಲಿದೆ ನಿಮ್ಮ ಆಸ್ತಿ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಸ್ನೇಹಿತರೆ, ಮನೆಗೆ ಏನಾದ್ರೂ ವಸ್ತುಗಳನ್ನ ಖರೀದಿ ಮಾಡಬೇಕು ಅಥವಾ ನೀವು ಪ್ರಾಪರ್ಟಿ, ವಾಹನ ಮತ್ತೊಂದು ನೀವು ಖರೀದಿ ಮಾಡಬೇಕು ಅಂತಂದರೆ 2025 ಅಂದರೆ ಮಾರ್ಚ್ ನಂತರನೇ ಖರೀದಿ ಮಾಡಬೇಕಾಗುತ್ತದೆ. ಆ ದಿನಗಳು ತುಂಬಾ ಚೆನ್ನಾಗಿದೆ. ನಿಮ್ಮ ಅದೃಷ್ಟದ ಸಂಖ್ಯೆ ಬಂದು 5 ಆಗಿರುತ್ತದೆ. ಕೆಲವು ಹೊಸ ಯೋಜನೆಗಳನ್ನು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತದೆ. ನಿಮ್ಮ ಭಾವನಾತ್ಮಕ ಸ್ವಭಾವದಿಂದಾಗಿ ಒಂದು ಸಣ್ಣ ನಕಾರಾತ್ಮಕ ವಿಷಯವು ನಿಮ್ಮನ್ನು ಕಾಡಬಹುದು. ಆದಾಯದ ಜೊತೆಗೆ ಖರ್ಚು ಕೂಡ ಅಧಿಕವಾಗಲಿದೆ. ಸೊ ಹಾಗಾಗಿ ನಿಮ್ಮ ಖರ್ಚು ಸ್ವಲ್ಪ ಮಿತಿಯಾಗಿ ಖರ್ಚು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಮುಂದಿನ ರಾಶಿ ಬಂದು ಮಕರ ರಾಶಿ. ಮಕರ ರಾಶಿಯವರಿಗೂ ಕೂಡ ಸ್ನೇಹಿತರೆ, ಶುಕ್ರದೆಸೆ ಆರಂಭವಾಗಿರುವುದರಿಂದ ದಿನಗಳು ತುಂಬಾನೇ ಚೆನ್ನಾಗಿದೆ. ಅಂದರೆ 2025ರ ವರ್ಷ ಪೂರ್ತಿ ನೀವು ಕೂಡ ಆಕಸ್ಮಿಕ ಧನಲಾಭವನ್ನು ನೋಡಲಿದ್ದೀರಿ. ಅಚಾನಕ್ ಧನಲಾಭ ಅಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಕೆಲವು ಜನರು ಅಸೂಯೆಯಿಂದ ನಿಮ್ಮನ್ನು ಭಾವನಾತ್ಮಕವಾಗಿ ದುರ್ಬಲಗೊಳಿಸಲು ಪ್ರಯತ್ನಿಸುತ್ತಾರೆ. ಅವರಿಗೆಲ್ಲ ನೀವು ಮೊರೆ ಹೋಗದೆ ನಿಮ್ಮ ನಿರ್ಧಾರದ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಮಕರ ರಾಶಿಯವರು ಯಾವುದೇ ನಿರ್ದಿಷ್ಟ ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಮನೆಯ ಅನುಭವಿ ಮತ್ತು ವಿಶೇಷ ಜನರನ್ನು ಸಂಪರ್ಕಿಸುವುದು ನಿಮಗೆ ಪ್ರಯೋಜನಕಾರಿಯಾಗಲಿದೆ. ಮಕರ ರಾಶಿಯವರಿಗೆ ಈ ಸಮಯದಲ್ಲಿ ಯಾವುದೇ ರೀತಿಯ ವ್ಯಾಪಾರ, ಸಾಲ ತೆಗೆದುಕೊಳ್ಬೇಡಿ ಸ್ನೇಹಿತರೆ. ಅವಿವಾಹಿತರು ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತಂದ್ರೆ ಕಂಕಣ ಬಲ ಬಂದಿದೆ ಅಂತಲೇ ಹೇಳಬಹುದು. ಮಕರ ರಾಶಿಯವರಿಗೆ ಇನ್ನೂ ಕೂಡ ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆ 2025ರ ವರ್ಷದಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇನ್ನು ಕೂಡ ಯಾರಿಗೆ ಮಕ್ಕಳಾಗಿಲ್ಲ ಅವರಿಗೆ ಸಂತಾನ ಭಾಗ್ಯ ಕೂಡಿ ಬರಲಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ ನಿಮಗೆ ತಿಳಿಸೋದು ಏನಂದರೆ, 2025ರಲ್ಲಿ ಲಕ್ಷ್ಮೀದೇವಿ ಕೃಪೆ ಇರುವುದರಿಂದ ಈ 5 ರಾಶಿಯವರಿಗೆ ಭಯಂಕರ ಅದೃಷ್ಟ ಬದಲಾಗದಂತೂ ಉಂಟು. ಸೊ ಹಾಗಾಗಿ ನೀವು ಏನು ಮಾಡಬೇಕು, ಲಕ್ಷ್ಮೀ ದೇವರ ಪ್ರಾರ್ಥನೆ ಮಾಡಬೇಕಾಗುತ್ತದೆ. ಮಂಗಳವಾರ ಮತ್ತು ಶುಕ್ರವಾರ ತಪ್ಪದೇ ಪೂಜೆ ಮಾಡಬೇಕಾಗುತ್ತದೆ. ಈ ರೀತಿ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ದೂರ ಹೋಗಿ ಹಣಕಾಸಿನ ಪ್ರಾಬ್ಲಮ್ ಏನಾದರೂ ಇದ್ದರೆ ನಿವಾರಣೆಯಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಕುಂಭರಾಶಿಯವರು. ಕುಂಭರಾಶಿಯವರಿಗೂ ಕೂಡ ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ ಕೆಲಸಗಳಲ್ಲಿ ವಿಶೇಷ ಆಸಕ್ತಿ ಇರುತ್ತದೆ. ಉತ್ತರಾಧಿಕಾರಕ್ಕೆ ಸಂಬಂಧಿಸಿದ ಯಾವುದೇ ವಿಷಯವು ಅಂಟಿಕೊಂಡಿದ್ದರೆ ಯಾರೊಬ್ಬರ ಮಧ್ಯಸ್ಥಿಕೆಯ ಮೂಲಕ ಅದನ್ನು ಪರಿಹರಿಸಲು ಇದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಸ್ನೇಹಿತರೊಂದಿಗಿನ ಸಂಬಂಧವು ಹಾಳು ಮಾಡ್ಕೊಳ್ಬೇಡಿ ಸ್ನೇಹಿತರೆ. ನಿಮ್ಮ ರಹಸ್ಯವು ಬಹಿರಂಗಗೊಳ್ಳುವ ಸಾಧ್ಯತೆ ಹೆಚ್ಚಿದೆ. ನೀವೇನೇ ಮಾತನಾಡಬೇಕಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಮಾತನಾಡಬೇಕಾಗುತ್ತದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಮೀನರಾಶಿಯವರಿಗೂ ಕೂಡ ಶುಕ್ರದೆಸೆ ಆರಂಭವಾಗಿರುವುದರಿಂದ 2025ರ ವರ್ಷ ತುಂಬಾನೇ ಚೆನ್ನಾಗಿರುತ್ತದೆ. ಮೀನರಾಶಿಯವರಿಗೆ ತಿಳಿಸುವುದು ಏನಂದ್ರೆ ಸ್ನೇಹಿತರೆ, ಡಿಸೆಂಬರ್ 30ನೇ ತಾರೀಕು ಅಮಾವಾಸ್ಯೆ ಇರುವುದರಿಂದ ಈ 5 ರಾಶಿಯವರಿಗೆ ಅದೃಷ್ಟ ಬದಲಾಗೋದಂತೂ ಉಂಟು. ಆದರೆ ಏನೇ ಖರೀದಿ ಮಾಡಬೇಕಾದ್ರೂ 2025ರಲ್ಲಿ ಖರೀದಿ ಮಾಡಿ. ಮತ್ತೆ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ ಅಂದ್ಕೊಂಡು ನೀವು ಅತಿಯಾದ ಖರ್ಚು ಕೂಡ ಮಾಡಬೇಡಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ. ಇದರ ಜೊತೆಗೆ ವೃತ್ತಿ ಜೀವನದ ಬಗ್ಗೆ ಒಳ್ಳೆಯ ಸುದ್ದಿ ಸಿಗಲಿದೆ ಮೀನರಾಶಿಯವರಿಗೆ. ಆಪ್ತರು ಮನೆಗೆ ಬರಬಹುದು ಸ್ನೇಹಿತರೆ. ಲಾಭದಾಯಕ ಪ್ರಯಾಣದ ಯೋಗವೂ ಇದೆ ಅಂತಲೇ ಹೇಳ್ಬೋದು. ಯಾವುದೇ ಪ್ರಮುಖ ಕೆಲಸ ಮಾಡುವ ಮೊದಲು ಕುಟುಂಬದ ಸದಸ್ಯರನ್ನು ಸಂಪರ್ಕಿಸಿ. ನೀವು ಒಳ್ಳೆ ಕೆಲಸ ಮಾಡಬೇಕು ಅಂತಂದರೆ ನಿಮ್ಮ ಕುಟುಂಬದ ಹಿರಿಯರ ಮಾತನ್ನು ಕೇಳಿ ಅದರ ಪ್ರಕಾರ ನೀವು ನಡ್ಕೊಂಡು ಹೋಗಬೇಕಾಗುತ್ತದೆ. ಕಾರಣವಿಲ್ಲ ಅಶಾಂತಿ ಮತ್ತು ಉದ್ವೇಗ ಅನುಭವಿಸುವಿರಿ. ಇದರಿಂದಾಗಿ ನೀವು ನಿಮ್ಮ ನಿರ್ಧಾರ ತಗೊಂಡ್ರೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ತಗೋಬೇಕಾಗುತ್ತದೆ. ನಿಮ್ಮ ನಿರ್ಧಾರಕ್ಕಿಂತ ನಿಮ್ಮ ಮನೆಯ ದೊಡ್ಡ ವ್ಯಕ್ತಿ ಅಂದರೆ ಹಿರಿಯ ವ್ಯಕ್ತಿಯಿಂದ ಬಂದ ಸಲಹೆಯನ್ನು ನೀವು ಪಾಲಿಸಿದ್ರೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸದಲ್ಲೂ ಯಶಸ್ಸನ್ನು ಕಾಣುತ್ತೀರಾ ಸ್ನೇಹಿತರೆ. ಇದರ ಜೊತೆಗೆ ನಿಮಗೆ ಲಕ್ಷ್ಮೀ ದೇವಿ ಕೃಪೆ ಇರುವುದರಿಂದ ಮಂಗಳವಾರ ಮತ್ತು ಶುಕ್ರವಾರ ನಿಮ್ಮ ಮನೆಯಲ್ಲಿ ಪೂಜೆ ಸಲ್ಲಿಸಿದ ನಂತರ ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬೇಕಾಗುತ್ತದೆ. ಬಡವರಿಗೆ ಅನ್ನದಾನ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಅಂತಂದರೆ ನಿಮ್ಮ ಕೈಯಲ್ಲಾದಷ್ಟು 5 ಜನ ಅಥವಾ 9 ಜನಕ್ಕೆ ನೀವು ಅನ್ನದಾನ ಮಾಡಬೇಕಾಗುತ್ತದೆ. ಇದರ ಜೊತೆಗೆ ಅವರಿಗೆ ಸ್ವಲ್ಪ ಬಟ್ಟೆನ ನೀವು ಕೊಡುವುದರಿಂದ ನಿಮಗೆ ಇನ್ನೂ ಅದೃಷ್ಟವನ್ನು ನೋಡಲಿದ್ದೀರಿ. ಯಾಕಂದರೆ ಶುಕ್ರದೆಸೆ ಆರಂಭ ಆಗಿರುವುದರಿಂದ ಸ್ನೇಹಿತರೆ, ಆದಷ್ಟು ಶುಕ್ರವಾರ ಮತ್ತು ಮಂಗಳವಾರ ಈ ರೀತಿ ಮಾಡಬೇಕಾಗುತ್ತದೆ. ಈ ರೀತಿ ಮಾಡಿದ್ರೆ 5 ರಾಶಿಯವರು ಭಯಂಕರ ಅದೃಷ್ಟವನ್ನು 2025ರಲ್ಲಿ ನೋಡಲಿದ್ದೀರಿ, ಆಕಸ್ಮಿಕ ಧನಲಾಭವನ್ನು ನೋಡಲಿದ್ದೀರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ 5 ರಾಶಿಯವರಿಗೂ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ತುಂಬಾನೇ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.